ಈಗ ಮಾತನಾಡ್ತಾ ನರಸಿಂಹಮೂರ್ತಿ ರವರು ಹೇಳಿದ್ರು, ಇದು ಏಳನೇ ವರ್ಷದ್ದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರೋದಂತ. ಇವತ್ತು ಸತತವಾಗಿ ಏಳು ವರ್ಷ ತಾವೆಲ್ಲರೂ ಕೂಡ ತಂದೆಯವರ ಪರವಾಗಿ ಅವರ ನೆನಪಿನಲ್ಲಿ ಇದು ಎರಡನೇ ವರ್ಷದ್ದು. ತಾವೆಲ್ಲರೂ ಕೂಡ ಸೇರಿ ಅವರ ಸೇವೆ ಏನಿತ್ತು, ಅವರು ತಮ್ಮೊಂದಿಗೆ ಯಾವ ರೀತಿ ನಿಮ್ಮಲ್ಲಿ ಒಬ್ಬರಾಗಿ ಬೆರೆತು ಕೆಲಸ ಕಾರ್ಯಗಳನ್ನು ಮಾಡಿದ್ರು, ಅವೆಲ್ಲವನ್ನು ಕೂಡ ಇವತ್ತಿನ ದಿವಸ ಸ್ಮರಣೆಯನ್ನು ಮಾಡ್ತಾ ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಹೊಸ ವರ್ಷದ ಕ್ಯಾಲೆಂಡರನ್ನು ತಾವೆಲ್ಲರೂ ಸೇರಿ ನಿರ್ಮಾಣವನ್ನು ಮಾಡಿ ಮಾನ್ಯ ಶಾಸಕರಾಗಿರುವಂತಹ ಎನ್ ಚಿಕ್ಕಮಾದು ಸಾಹೇಬರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಇವತ್ತು ಅದನ್ನು ನಾವೆಲ್ಲರೂ ಬಿಡುಗಡೆ ಮಾಡಿದ್ದೇವೆ. ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ, ಯಾಕೆಂತಂದರೆ ಈಗಾಗಲೇ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ಮಾತನಾಡಿದ್ದಾರೆ, ಶಾಸಕರು ಕೂಡ ಈಗ ಮಾತನಾಡ್ತಾರೆ. ಅಂದರೆ ಒಂದು ವಿಚಾರ ಈಗ ನಿಜ, ಸಾಕಷ್ಟು ಗಣ್ಯರು ಹೇಳಿದ್ರು, ನಾವು ಯಾವತ್ತೂ ಕೂಡ ರಾಜಕೀಯದಲ್ಲಿ ಇನ್ವಾಲ್ವ್ ಆಗಿಲ್ಲ, ರಾಜಕೀಯಕ್ಕೆ ಬರೋಂಥ ಆಸಕ್ತಿನೂ ಕೂಡ ಯಾರಿಗೂ ಇರಲಿಲ್ಲ. ವಿಶೇಷವಾಗಿ ನಾನು ಮೂಲತಃ ಒಬ್ಬ ವಕೀಲನಾಗಿ ನನ್ನ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ತದಂಥ ಸಂದರ್ಭ. ಆದರೆ ತಂದೆಯವರು ಎಚ್ ಡಿ ಕೋಟೆ ತಾಲೂಕಿನ ಹಾಗೆ ಸರಗೂರು ತಾಲೂಕಿನ ಜನತೆಯ ಬಗ್ಗೆ, ಅಲ್ಲಿನ ಮತದಾರರ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ಇಟ್ಕೊಂಡಿದ್ದಂಥದ್ದನ್ನ ನಾವೆಲ್ಲರೂ ಕೂಡ ಮನೆಯಲ್ಲಿ ನೋಡಿದ್ದು. ನಮ್ಮ ಗೃಹ ಕಚೇರಿಯಲ್ಲಿ ಸಾಕಷ್ಟು ಜನ, ನಮ್ಮಲ್ಲಿ ಅತಿ ಹೆಚ್ಚು ಜನ ತಂದೆಯವರಿರೋ ಸಂದರ್ಭದಲ್ಲಿ ಎಚ್ ಡಿ ಕೋಟೆಯಿಂದನೇ ಬಂದು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಿದ್ದನ್ನ ನಾನು ಕೂಡ ಕಣ್ಣಾರೆ ನೋಡಿದ್ದೇನೆ. ಆದ್ದರಿಂದ ಅವ್ರಿಗೆ ವಿಶೇಷವಾದಂತಹ ಪ್ರೀತಿ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲಿತ್ತು. ಅವ್ರಿಗೆ ಇಡೀ ಲೋಕಸಭಾ ಕ್ಷೇತ್ರ ಒಂದು ಕಣ್ಣಾಗಿದ್ರೆ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರ ಇನ್ನೊಂದು ಕಣ್ಣಾಗಿತ್ತು. ಅದು ನಾವು ನೋಡಿದ್ದೇವೆ. ಅಪಾರವಾದಂತಹ ಸೇವೆಯನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಅವರು ಮಾಡಿದ್ದಾರೆ. ಜೊತೆಗೆ ಪಕ್ಷ ಸಂಘಟನೆಗೂ ಕೂಡ ಅತಿ ಹೆಚ್ಚು ಒತ್ತನ್ನು ನೀಡಿ ಅವರು ಸಂಸದರಾಗಿ ಅವರನ್ನು ಕೆಳಗಿಳಿಸಿದ ನಂತರ, ಅವರು ಸೋಲು ಉಂಟಾಗಿದ ನಂತರ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಪಕ್ಷಕ್ಕೆ, ಪಕ್ಷವನ್ನು ಕಟ್ಟಲಿಕ್ಕೆ ಅವರು ಇಪ್ಪತ್ನಾಲ್ಕು ಗಂಟೆ ದುಡ್ದಿರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಪಕ್ಷಕ್ಕೆ ಅವರ ಸೇವೆ ಆಗಿದೆ. ಅದರಿಂದ ಅವರನ್ನು ನೆನೆಯುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಇವತ್ತು ನಾನು ಇಲ್ಲಿ ನಿಂತು ಮಾತನಾಡ್ತಿದ್ದೀನಿ ಅಂತಂದರೆ, ಅವರು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಆಗಲಿ ಸರ್ಕಾರ ಆಗಲಿ ಇಲ್ಲದ ಸಂದರ್ಭದಲ್ಲಿ ಅವರು ಮಾಡಿದಂಥ ಸೇವೆ, ಅವರು ಪಕ್ಷಕ್ಕಾಗಿ ದುಡಿದಂಥದ್ದು, ಆ ಒಂದು ಅವರ ಸರ್ವಿಸ್ ಏನಿತ್ತು, ಅವರ ಅವರು ಪಟ್ಟಂಥ ಶ್ರಮ ಏನಿತ್ತು, ಅದರಿಂದ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿ ಶಾಸಕನಾಗಿ ನಾನು ನಿಂತಿದ್ದೇನೆ. ಆದ್ದರಿಂದ ಇವತ್ತು ಅವರ ಕುಟುಂಬಕ್ಕೆ ಎಷ್ಟು ಸಮಯ ಕೊಡ್ತಿದ್ರೋ ಅದಕ್ಕಿಂತ ಹೆಚ್ಚು ಸಮಯವನ್ನು ನನ್ನ ಪ್ರಕಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇದ್ದಂಥ ಎಲ್ಲ ಜನತೆಗೂ ನೀಡಿದ್ದಾರೆ. ವಿಶೇಷವಾಗಿ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಸೇವೆಯನ್ನು ಮಾಡಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಅವರನ್ನು ಸ್ಮರಣೆಯನ್ನು ಮಾಡಿ ಇವತ್ತು ಅವರ ನೆನಪಿನಾರ್ಥವಾಗಿ ಕ್ಯಾಲೆಂಡರ್ ಬಿಡುಗಡೆಯನ್ನು ತಾವೆಲ್ಲರೂ ಕೂಡ ಮಾಡಿದ್ದೀರಾ. ನಮ್ಮ ಕುಟುಂಬದ ಪರವಾಗಿ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ನಮಗೆ ರಾಜಕೀಯ ನಮಗೇನು ಗೊತ್ತಿರಲಿಲ್ಲ, ಯಾವ ರೀತಿ ಜನಸೇವೆಯನ್ನು ಮಾಡಬೇಕು ಅನ್ನೋದನ್ನು ನಾವು ನಮ್ಮ ತಂದೆಯವ್ರನ್ನ ನೋಡಿ ನಾವು ಕೂಡ ಸ್ವಲ್ಪ ಮಟ್ಟಿಗೆ ಅರ್ಥವನ್ನು ಮಾಡ್ಕೊಂಡಿದ್ದೋ. ಅವ್ರು ಯಾವ ರೀತಿ ಜನರನ್ನ ಬೆಳಗ್ಗೆ ಆದರೆ ಆಫೀಸ್ನಲ್ಲಿ ಯಾವ ರೀತಿ ಮಾತನಾಡಿಸ್ತಾ ಇದ್ರು, ಯಾವ ರೀತಿ ಅಧಿಕಾರಿಗಳ ಜೊತೆ ಅವರು ಇಂಟ್ರಾಕ್ಷನ್ ಮಾಡ್ತಾಯಿದ್ರು, ಇದೆಲ್ಲವನ್ನೂ ಕೂಡ ನಾವು ನೋಡಿದ್ದು. ಆದರೆ ಹೊಸದಾಗಿ ಆಯ್ಕೆಯಾಗಿದ್ದ ಮೇಲೆ ನಮಗೆ ನಮ್ಮ ಅನಿಲ್ ಚಿಕ್ಕಮಾದು ಸಾಹೇಬರಾಗಿರ್ಬೋದು, ಗಣೇಶ್ ಪ್ರಸಾದ್ ಸಾಹೇಬರಾಗಿರ್ಬೋದು, ನಮ್ಮ ರವಿಶಂಕರ್ ಸಾಹೇಬರಾಗಿರ್ಬೋದು, ಹರೀಶ್ ಗೌಡ್ರಾಗಿರ್ಬೋದು, ಎಲ್ಲ ನಮ್ಮ ಜಿಲ್ಲೆಯ ಯುವ ಶಾಸಕರುಗಳು, ಹಿರಿಯ ಶಾಸಕರುಗಳು, ವಿಶೇಷವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಅವರು ಎಲ್ಲರೂ ಕೂಡ ನಮಗೆ ಪೂರಕವಾಗಿ ನಮಗೆ ಸಹಕಾರವನ್ನು ನೀಡಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿ ನಾವೆಲ್ಲರೂ ಕೂಡ ಸೇರಿ ಈ ಗೌರ್ಮೆಂಟಿಂದ ಬರುವಂಥ ಅನುಕೂಲವನ್ನು ಯಾವ ಜನರಿಗೆ ಮುಟ್ಟಿಸ್ಬೋದು ಅನ್ನೋದ್ರ ಬಗ್ಗೆ ನಮಗೆ ಮಾರ್ಗದರ್ಶನವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ವಿಶೇಷವಾಗಿ ನಮಗೆ ಅನಿಲ್ ಚಿಕ್ಕಮಾದೂರವರು ಸಹೋದರಂತೆ ನಮ್ಮ ಜೊತೆಗಿದ್ದು ನಮಗೆ ಆ ಒಂದು ಕಷ್ಟದಲ್ಲಿ ನಮ್ಮೊಟ್ಟಿಗೆ ನಿಂತು ನಮಗೆ ಸಹಕಾರ ನೀಡಿದ್ದಾರೆ. ತಾವು ಅವ್ರಿಗೂ ಕೂಡ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಅವರು ಕೂಡ ಇವತ್ತು ಒಂದು ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಜೈಲಾರ್ ಸಂಸ್ಥೆಯ ಚೇರ್ಮನ್ರಾಗಿ ಇವತ್ತು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯುವಕರಾಗಿರೋದ್ರಿಂದ ತುಂಬ ಇನೋವೇಟಿವ್ ಆಗಿ ಅವರು ಆ ಒಂದು ಕ್ಷೇತ್ರದಲ್ಲಿ ಅವರ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಸಚಿವರಾಗ್ತಾರೆ ಅಂತ ನನಗೂ ಕೂಡ ಭರವಸೆ ಇದೆ. ಅದರಿಂದ ಆ ಭಗವಂತ ಅವ್ರಿಗೆ ಸಚಿವರಾಗುವಂಥ ಆಶೀರ್ವಾದನ ಕೂಡ ಖಂಡಿತವಾಗಿ ಮಾಡ್ತಾರೆ. ನಾವು ಎಲ್ಲರೂ ಕೂಡ ನಮ್ಮ ತಾಲೂಕಿನ ಜನತೆ ನಿಮ್ಮೊಟ್ಟಿಗೆ ಸದಾಕಾಲ ಇರ್ತೇವೆ ಅಂತ ಅವರು ಕೂಡ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದಂತಹ ನಮ್ಮ ಸಂಘದ ಅಧ್ಯಕ್ಷರು ನರಸಿಂಹಮೂರ್ತಿರವರು, ಜೊತೆಗೆ ನಮ್ಮ ಶಾಸಕರು ಕೂಡ ಅನಿಲ್ ಚಿಕ್ಕಮಾದು ಸಾಹೇಬರು ಪೂರಕವಾಗಿ ಎಲ್ಲ ರೀತಿಯ ಸಹಕಾರವನ್ನು ಒಂದು ಕಾರ್ಯಕ್ರಮಕ್ಕೆ ನೀಡಿದ್ದಾರೆ. ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸಿ ನಮ್ಮ ಸಂದೇಶ್ ಅವರು ಕೂಡ ಧನ್ಯವಾದ ತಿಳಿಸಿ, ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ, ನಿಮ್ಮೊಟ್ಟಿಗೆ ಸದಾಕಾಲ ನಮ್ಮ ತಂದೆಯವರು ಯಾವ ರೀತಿ ನಿಮ್ಮೊಟ್ಟಿಗೆ ನಿಂತು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ರು, ಅದೇ ರೀತಿ ನಾನು ಕೂಡ ಪ್ರಾಮಾಣಿಕವಾಗಿ ನನ್ನ ಸೇವೆಯನ್ನು ಮಾಡಲಿಕ್ಕೆ ನಿಮ್ಮೊಟ್ಟಿಗೆ ಸದಾಕಾಲ ಇರ್ತೇನೆ ಅಂತ ತಮಗೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.